और मैं मैं लाइटली नहीं बोल रहा हूं मैं हंड्रेड परसेंट प्रूफ के साथ बोल रहा हूं ठीक है और आप सबको पता लग जाएगा जैसे हमने ये रिलीज किया पूरे देश को पता लग जाएगा कि इलेक्शन कमीशन वोटर चोरी करा रहा है शिलघट विधानसभा क्षेत्र कांग्रेस मुखंड अभिमान बंधु सह मनता ಈಗ ಐದನೇ ತಾರೀಕು ಬರ ಮಂಗಳವಾರ ರಾಷ್ಟ್ರೀಯ ನಾಯಕರಾದಂಥ ವಿರೋಧ ಪಕ್ಷದ ನಾಯಕರು ಸನ್ಮಾನ್ಯ ರಾಹುಲ್ ಗಾಂಧಿಯವರು ಬೆಂಗಳೂರಿಗೆ ಬರ್ತಾ ಇರೋಂಥದ್ದು ಮತ್ತು ದೇಶಾದ್ಯಂತ ಪರ್ಯಟನೆ ಮಾಡಿ ಪ್ರತಿ ರಾಜ್ಯದಲ್ಲೂ ಸಹ ಆಗುವಂಥ ಸಮಸ್ಯೆಗಳು ಚುನಾವಣಾ ವಿಚಾರದಲ್ಲಿ ಚುನಾವಣಾ ಆಯೋಗ ಸರಿಯಾದ ದಿಕ್ಕಿನಲ್ಲಿ ಹೋಗ್ತಾ ಇಲ್ಲ ಎಲ್ಲೋ ಒಂದು ರೀತಿ ಪಕ್ಷಪಾತ ಧೋರಣೆ ಮಾಡೋಂಥದ್ದು ಏಕಪಕ್ಷೀಯವಾದಂಥ ಒಂದು ಪಕ್ಷಕ್ಕೆ ಅನುಕೂಲ ಆಗೋಂಥ ವಾತಾವರಣ ಅಲ್ಲಿ ಕೆಲಸ ಮಾಡ್ತಾ ಇದೆ ಅಂತೇಳಿ ಸಾಕಷ್ಟು ಆರೋಪಗಳು ಅವರ ಗಮನಕ್ಕೆ ಬಂದಿರೋಂಥದ್ದು ಆ ನಿಟ್ಟಿನಲ್ಲಿ ಇದನ್ನು ಸರಿಪಡಿಸೋಂಥದ್ದು ಅದನ್ನು ಹೋರಾಟದ ಮೂಲಕ ನಮ್ಮ ಚುನಾವಣಾ ಆಯೋಗ ವಿರುದ್ಧವಾಗಿ ಒಂದು ಅವ್ರನ್ನ ಸರಿದಾರಿ ತರುವಂಥ ಒಂದು ಹೋರಾಟನ ಮಾಡೋದಕ್ಕೆ ನಮಗೆಲ್ಲರಿಗೂ ಸಹ ಕರೆ ಕೊಟ್ಟಿರುವಂಥದ್ದು ಅದಕ್ಕೆ ಈ ರಾಜ್ಯದ ಮುಖ್ಯಮಂತ್ರಿಗಳು ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಮತ್ತು ರಾಜ್ಯದ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು ಮತ್ತು ಈ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಸನ್ಮಾನ್ಯ ಎಚ್ ಎ ಅವರು ಅವರ ಎಲ್ಲರ ಒಂದು ಕರೆ ಮೇರೆಗೆ ನಮ್ಮ ತಾಲೂಕಿನಲ್ಲೂ ಸಹ ನಾವೆಲ್ಲರೂ ಸಹ ಮುಖಂಡರುಗಳಲ್ಲಿ ಸೇರಿಕೊಂಡು ಈಗ ಈ ಒಂದು ಹೋರಾಟಕ್ಕೆ ನಾವೆಲ್ಲರೂ ಸಹ ಕೈ ಜೋಡಿಸ್ಬೇಕು ಮತ್ತು ಎಲ್ಲ ಗ್ರಾಮ ಪಂಚಾಯತಿಗಳಿಂದಲೂ ಸಹ ನಮ್ಮ ಮುಖಂಡರುಗಳು ಮತ್ತು ಎಲ್ಲ ಕಾರ್ಯಕರ್ತರ ಸಾರ್ವಜನಿಕ ಬಂಧುಗಳನ್ನ ಕರ್ಕೊಂಡು ನಾವು ಆ ಹೋರಾಟದಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸ್ಬೇಕು ಅಂತೇಳಿ ಒಂದು ಪೂರ್ವಭಾವಿ ಸಭೆನ ಇವತ್ತು ಸರಳವಾಗಿ ಮಾಡಿದಂಥದ್ದು ಆ ನಿಟ್ಟಿನಲ್ಲಿ ನಮ್ಮ ಮುಖಂಡಗಳನ್ನ ಸಹ ಸ್ಪಂದಿಸ್ತಾ ಇರೋವಂಥದ್ದು ಸಾಕಷ್ಟು ನ್ಯೂನತೆಗಳು ಏನು ಮತದಾರರ ಪಟ್ಟಿಯಲ್ಲಿರುವಂಥ ಸಮಸ್ಯೆಗಳ ಬಗ್ಗೆ ಮತ್ತು ಅಲ್ಲಿನ ಮತದಾನಕ್ಕೆ ವಿಚಾರವಾದಂಥ ಏನೆಲ್ಲ ಇತ್ತು ಅವೆಲ್ಲನೂ ಸಹ ಎತ್ತಿಡಿಯುವಂಥದ್ದು ಅದರ ವಿರುದ್ಧವಾಗಿ ಒಂದು ದೊಡ್ಡ ಮಟ್ಟದ ಧ್ವನಿನ ರೈಸ್ ಮಾಡಿ ಭವಿಷ್ಯಕ್ಕಾದರೂ ಈ ಥರ ತಪ್ಪುಗಳ್ನ ಮರಕಳಿಸದೇ ಇರೋಂಥ ರೀತಿಯಲ್ಲಿ ಅದು ಮಹತ್ವಪೂರ್ಣವಾದಂಥ ಹೋರಾಟ ಈ ಹೋರಾಟಕ್ಕೆ ಪ್ರತಿಯೊಬ್ಬರೂ ಸಹ ಕೈ ಜೋಡಿಸ್ಬೇಕು ಈ ಒಂದು ಯಶಸ್ವಿ ಯಶಸ್ವಿಗೊಳಿಸಿ ಮುಂದಿನ ನಮ್ಮ ಹಕ್ಕನ್ನು ನಮ್ಮ ಮತ ನಮ್ಮ ಜವಾಬ್ದಾರಿ ಅದನ್ನು ಬೇರೆಯವರು ಕರ್ಸ್ಕೊಳ್ಳೋದಾಗಲಿ ಇಲ್ಲ ಬೇರೆಯವರು ಚಲಾಯಿಸೋದಕ್ಕಾಗಲಿ ಇಲ್ಲ ಬೋಗಸ್ ಮತಗಳನ್ನ ಸೇರ್ಪಡೆಗೊಳಿಸುವಂಥದ್ದಾಗ್ಲಿ ರೀತಿ ಹಲವಾರು ನ್ಯೂನತೆಗಳು ಕೆಲಕುದಕ್ಕೂ ಸಹ ಕಡಿವಾಣ ಆಗಬೇಕು ಆ ನಿಟ್ಟಿನಲ್ಲಿ ದೊಡ್ಡ ಮಟ್ಟದ ಶಕ್ತಿ ಪ್ರದರ್ಶನ ಮಾಡಿ ನಮ್ಮ ನಾವು ಉಳಿಸೋಣ ಪಡೆಯೋಣ ಅಂತ ಹೇಳಿ ಒಂದು ಹೇಳಿಗಾ ಇಲೆಕ್ಷನ್ ಮಂಗ್ ಮೈ ಲೈಟ್ मैं हंड्रेड परसेंट प्रूफ के साथ बोल रहा हूं ठीक है और आप सबको पता लग जाएगा जैसे ही हमने ये रिलीज किया पूरे देश को पता लग जाएगा कि इलेक्शन कमीशन वोटर चोरी करा रहा है किसके लिए करा रहा है किसके लिए करा रहा है बीजेपी के लिए करा रहा है ओपन एंड शर्ट है नो no क्वेश्चन हमें मध्य प्रदेश में सस्पेशन था लोकसभा में सस्पेशन था महाराष्ट्र में वो थोड़ा आगे गया स्टेट लेवल पे हमें लगा कि यहाँ पे चोरी हुई है वोटर एडिशन हुआ था एक करोड़ वोटर्स ऐड हुए थे फिर हम थोड़ा डिटेल में गए हमने कहा देखो अब इलेक्शन कमीशन तो मदद नहीं कर रहा है, तो थोड़ी ग्रैनुलरिटी में जाना है गहराई में जाना है तो हमने अपना ही इन्वेस्टिगेशन करवाया उसमें छः महीने लगे और जो हमें मिला है वो एटम बॉम्ब मतलब एटम बॉम्ब है फटेगा तो आप इलेक्शन कमीशन आपको दिखेगा नहीं हिंदुस्तान तो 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 अच्छा एक और बात एक और बात तो जो सर...